ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಇವಾಗ annabhagya ಯೋಜನೆಯ ಫಲಾನುಭವಿಗಳಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಈ ಒಂದು ಗುಡ್ ನ್ಯೂಸ್ನ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಕೊಟ್ಟಿರುವಂತದ್ದು. ಏನು ಗುಡ್ ನ್ಯೂಸ್ ಅನ್ನೋದಾದ್ರೆ, ಇವಾಗ ನಿಮ್ಗೆ ಜನವರಿ ತಿಂಗಳ annabhagya ಯೋಜನೆಯ ಅಕ್ಕಿ ಹಣ ಅನ್ನೋದು ಬರಬೇಕಾಗಿತ್ತು. ಸೊ ಇವಾಗ ಅದಕ್ಕೆ ದಿನಾಂಕ ಕೂಡ ಫಿಕ್ಸ್ ಆಗಿದೆ. ನಿಮ್ಗೆ annabhagya ಯೋಜನೆಯ ಅಂದ್ರೆ ಜನವರಿ ತಿಂಗಳ ಅಕ್ಕಿ ಹಣ ಬಂದು ಕೂಡ ಬಿಡುಗಡೆ ಆಗ್ತಾ ಇದೆ. ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ, ಏನು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ annabhagya ಯೋಜನೆಯ ಜನವರಿ ತಿಂಗಳ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, ಯಾವ ದಿನಾಂಕದಲ್ಲಿ ಬರುತ್ತೆ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲಾ ಮಾಹಿತಿನೂ ಕೂಡ ನೀವು ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. annabhagya ಯೋಜನೆಗೆ ಸಂಬಂಧಪಟ್ಟಂತೆ annabhagya ಯೋಜನೆಯ ಅಡಿಯಲ್ಲಿ ಎಲ್ಲ ಅಂತ ಅಂದ್ರೆ ಜನಸಾಮಾನ್ಯರಿಗೂ ಕೂಡ, ಅಂದ್ರೆ ರೇಷನ್ ಕಾರ್ಡ್ ಯಾರ್ಯಾರು ಹೊಂದಿರ್ತಾರೋ ಅವರಿಗೆ ಮಾತ್ರನೇ. ಸೊ annabhagya ಯೋಜನೆಗೆ ಅರ್ಜಿ ಕೂಡ ಸಲ್ಲಿಸಿದ್ರೆ annabhagya ಯೋಜನೆಯ ಮುಖಾಂತರ ನಿಮ್ಗೆ ಐದು ಕೆಜಿ ಅಕ್ಕಿ ಜೊತೆಗೆ ಐದು ಕೆಜಿ ಅಕ್ಕಿ ಹಣ ಅನ್ನೋದು ಬರ್ತಾ ಇತ್ತು. ಜನವರಿ ತಿಂಗಳವರೆಗೂ ಕೂಡ ನಿಮ್ಗೆ ಅಂತ ಅಂದ್ರೆ ಅಲ್ಲಿ ಕೊಟ್ಟಿರ್ಲಿಲ್ಲ ಹಣನ, ಓಕೆನಾ? ಅಲ್ಲಿ ಪೆಂಡಿಂಗ್ ಹಣ ಕೊಡ್ತಾ ಇದ್ರು. ಡಿಸೆಂಬರ್ದಾಗಿರ್ಬೋದು, ನವೆಂಬರ್ದಾಗಿರ್ಬೋದು, ಈ ತರ ಹಣ ಕೊಡ್ತಾ ಇದ್ರು. ಫೆಬ್ರವರಿ ತಿಂಗಳಿಂದ ನಿಮ್ಗೆ ಅಲ್ಲೇನಾಗುತ್ತೆ ಅಂತಂದ್ರೆ annabhagya ಯೋಜನೆಯ ಅಕ್ಕಿ ಹಣ ಕೊಡೋ ಅಂದ್ರೆ ಕೊಡೋದಿಲ್ಲ ನಿಮ್ಗೆ, ಅಕ್ಕಿನೇ ಕೊಡ್ತಾರೆ, ಓಕೆನಾ? ಮಾರ್ಚ್ ತಿಂಗಳಲ್ಲಿ ಎಲ್ರಿಗೂ ಕೂಡ ಸಿಗುತ್ತೆ. ಜೊತೆಗೆ ಏಪ್ರಿಲ್ ತಿಂಗಳು ಈಗಲೂ ಅಂದ್ರೆ ಏಪ್ರಿಲ್ ತಿಂಗಳು ಕೂಡ ಮುಗ್ದೋಗಿದೆ. ಏಪ್ರಿಲ್ ತಿಂಗಳಲ್ಲೂ ಅಷ್ಟೇ ನಿಮಗೆ annabhagya ಯೋಜನೆಯ ಮುಖಾಂತರ ಅಕ್ಕಿ ಹಣ ಕೊಡ್ಲಿಲ್ಲ, ಅಕ್ಕಿನೇ ನೀಡಿದ್ರು. ಆ ಎಷ್ಟು ಅಕ್ಕಿ ನೀಡಿದ್ರು ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಹತ್ತು ಕೆಜಿ ಅಕ್ಕಿನ ನೀಡಿದ್ರು. ಮಾರ್ಚ್ ತಿಂಗಳಲ್ಲಿ ಮಾತ್ರನೇ ಹದಿನೈದು ಕೆಜಿ ಅಕ್ಕಿ ಕೊಟ್ರು. ಯಾಕಂತಂದ್ರೆ ಅದು ಫೆಬ್ರವರಿ ತಿಂಗಳ ಐದು ಕೆಜಿ ಅಕ್ಕಿ ಕೂಡ ಅಲ್ಲಿ ಆ್ಯಡ್ ಆಗತ್ತೆ, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಜೊತೆಗೆ ಅಂದ್ರೆ ಕೇಂದ್ರ ಸರ್ಕಾರದಿಂದ ಎರಡೂ ಕೂಡ ಪ್ಲಸ್ ಮಾಡಿದ್ರೆ ನಿಮಗೆ ಹತ್ತು ಕೆಜಿ ಆಗತ್ತೆ. ಇದರಲ್ಲಿ ಫೆಬ್ರವರಿ ತಿಂಗಳದು ಐದು ಕೆಜಿನ ಅಲ್ಲಿ ಆ್ಯಡ್ ಅಪ್ ಮಾಡ್ಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ಅಕ್ಕಿನ ನೀಡಿದ್ರು. ಏಪ್ರಿಲ್ ತಿಂಗಳಲ್ಲೂ ಕೂಡ ಹತ್ತು ಕೆಜಿ ಅಕ್ಕಿ ಸಿಕ್ತು. ಇವಾಗ ಎಲ್ರಿಗೂ ಕೂಡ ಇವಾಗ ಜನವರಿದು ಬಂದ್ರೆ ಜನವರಿ ತಿಂಗಳ ಪೆಂಡಿಂಗ್ annabhagya ಯೋಜನೆಯ ಅಕ್ಕಿ ಹಣ ಅನ್ನೋದು ಬರ್ಬೇಕಾಗಿದೆ. ತುಂಬಾ ಅಂದ್ರೆ ತುಂಬಾ ಜನಗಳು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಸರ್ಕಾರ ಕೂಡ ಪೆಂಡಿಂಗ್ ಅಲ್ಲಿ ಇದ್ದಂತಹ annabhagya ಯೋಜನೆಯ ಅಕ್ಕಿ ಹಣ ಎಲ್ಲ ಕೂಡ ಡಿ ಬಿ ಟಿ ಸ್ಟೇಟಸ್ ನ ಮುಖಾಂತರ ನೀಡ್ತಾ ಇದೆ. ಈಗ ನೀವು ನೋಡ್ಬೋದು. ಸೊ ಪ್ರತಿ ತಿಂಗಳಲ್ಲೂ ಕೂಡ annabhagya ಯೋಜನೆ ಅಕ್ಕಿ ಹಣ ಯಾವ್ಯಾವ ತಿಂಗಳದು ಬರ್ಬೇಕಾಗಿತ್ತು ಆ ತಿಂಗಳುಗಳ್ದೆಲ್ಲರ ಖಾತೆಗೂ ಕೂಡ ಹಣನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಆದ್ರೆ ಜನವರಿ ತಿಂಗಳದು ಬಂದು ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಂಥದ್ದು, ಬಟ್ ಏಪ್ರಿಲ್ ತಿಂಗಳಲ್ಲಿ ಬರಲಿಲ್ಲ. ಈಗ ಸದ್ಯಕ್ಕೆ ಹೇಳ್ಬೇಕು ಅಂತಂದ್ರೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಅಂದ್ರೆ ಸಮಾರಂಭದಲ್ಲಿ ಹೇಳಿರುವಂತದ್ದು. ಏಪ್ರಿಲ್ ತಿಂಗಳಲ್ಲಿ ಅಂತಂದ್ರೆ ಅಕ್ಕಿ ಹಣ ನೀಡಬೇಕಿತ್ತು, ನೀಡಿಲ್ಲ. ಸೊ ಮೇ ತಿಂಗಳಲ್ಲಿ ನಿಮ್ಮೆಲ್ರಿಗೂ ಕೂಡ ಅಕ್ಕಿ ಹಣ ಅನ್ನೋದು ಬರತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಾದ್ರೂ ಬರ್ಬೋದು ಅಥವಾ ಎರಡನೇ ವಾರದಲ್ಲಿ ಆದ್ರೂ ಬರ್ಬೋದು. ಒಟ್ಟಾರೆ ಮೇ ತಿಂಗಳಲ್ಲಿ ಜನವರಿ ತಿಂಗಳ ಅಂದ್ರೆ annabhagya ಯೋಜನೆ ಅಕ್ಕಿ ಹಣ ನೀಡ್ಬಿಟ್ಟು ಅಲ್ಲಿಗೆ ಹೆಂಡ್ ಮಾಡ್ತೀವಿ. ಯಾಕಂತಂದ್ರೆ ಅಂದ್ರೆ annabhagya ಯೋಜನೆನ ಹೆಂಡ್ ಮಾಡಲ್ಲ, ಹಣ ಕೊಡ್ತಿದ್ದಂಥದ್ದು ಡಿ ಬಿ ಟಿ ಸ್ಟೇಟಸ್ ನ ಮುಖಾಂತರ ವರ್ಗಾವಣೆ ಮಾಡ್ತಿರೋದ್ರಿಂದ ಅದನ್ನ ಸ್ಟಾಪ್ ಮಾಡ್ತೀವಿ. annabhagya ಯೋಜನೆಯ ಮುಖಾಂತರ ಹತ್ತು ಕೆಜಿ ಪ್ರತಿ ತಿಂಗಳು ಕೂಡ ಅಕ್ಕಿನ ನೀಡ್ತೀವಿ ಅಂತ ಅಂದ್ಬಿಟ್ಟು ಅಲ್ಲಿ ಮಾಹಿತಿ ಆ ಸಿಕ್ಕಿರೋ ಅಂಥದ್ದು. ತುಂಬಾ ಜನ ಅಂದ್ರೆ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, annabhagya ಯೋಜನೆಗೆ ಸಂಬಂಧಪಟ್ಟಂತೆ ನಮಗೆ ಪೆಂಡಿಂಗ್ ಹಣ ಬಂದಿಲ್ಲ, ಸೊ ನಮಗೆ ಈ ತರ ಪೆಂಡಿಂಗ್ದು ಬಂದ್ ಡಿಸೆಂಬರ್ ತಿಂಗ್ಳದ್ ಬಂದಿಲ್ಲ, ನವೆಂಬರ್ದು ಬಂದಿಲ್ಲ, ಈ ತರ ಎಲ್ಲ ತಿಳಿಸ್ತಾ ಇರ್ತೀರಾ. ಪೆಂಡಿಂಗ್ ಹಣ ಕೂಡ ಎಲ್ಲ ಅಂದ್ರೆ ಎಲ್ಲರ ಖಾತೆಗೂ ಕೂಡ ಹಣ ನೀಡ್ತಾರೆ, ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಪೆಂಡಿಂಗ್ ಹಣನೂ ಕೂಡ ನೀಡ್ತಾರೆ, ಅದಕ್ಕೂ ಕೂಡ ಒಂದು ದಿನಾಂಕ ಅಂತ ಇಟ್ಕೊಂತಾರೆ. ಇವಾಗ ಬಂದು ಜನವರಿ ತಿಂಗಳ ಹಣ ನೀಡ್ತಾ ಇರುವಂತದ್ದು. ಅದಾದ ನಂತರ ಇವಾಗ ಎಷ್ಟೋ ಜನಗಳಿಗೆ ಪೆಂಡಿಂಗ್ annabhagya ಯೋಜನೆಯ ಅಂದ್ರೆ ಅಕ್ಕಿ ಹಣ ಅನ್ನೋದು ಬರ್ಬೇಕಾಗಿದೆ, ಅದನ್ನು ಕೂಡ ಸದ್ಯದಲ್ಲೇ ಪೂರೈಸ್ತಾರೆ ಅಂತಾನೆ ನಾನು ಕೂಡ ಹೇಳ್ತೀನಿ. ಯಾಕಂತಂದ್ರೆ ಇವಾಗ annabhagya ಯೋಜನೆಯ ಮುಖಾಂತರ ಬಂದು ಅಕ್ಕಿ ಕೊಡ್ತಾ ಇರೋದ್ರಿಂದ ಪೆಂಡಿಂಗ್ ಹಣ ಎಲ್ಲವನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳೇಬೇಕಾಗತ್ತೆ, ಅಲ್ಲಿಗೆ ಅಲ್ಲಿಗೆ ಬಿಡೋದಕ್ಕಾಗೋದಿಲ್ಲ. ಆದ್ರಿಂದ ಅಕ್ಕಿ ಹಣ ಅನ್ನೋದು ಬಂದೇ ಬರುತ್ತೆ. ಆ ತುಂಬಾ ಜನ ಕೂಡ ಹೇಳ್ತಾ ಇರ್ತೀರಾ, ನಮ್ಗೆ ಪ್ರತಿ ತಿಂಗಳು ನೀವೇನೋ ಹೇಳ್ತೀರಾ ಪ್ರತಿ ತಿಂಗಳು ಹತ್ತು ಕೆಜಿ ಅಕ್ಕಿ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ ಅಂತ ಅಂದ್ಬಿಟ್ಟು. ನಮಗೆ ಹತ್ತು ಕೆಜಿ ಅಕ್ಕಿನೇ ಕೊಡೋದಿಲ್ಲ, ಬರೀ ಐದು ಕೆಜಿ ಕೊಡೋದು, ಆರು ಕೆಜಿ ಕೊಡೋದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಮ್ಮನೇಲಿ ಒಂದು ನಾಲ್ಕು ಜನ ಇದ್ದೀವಿ ಅಥವಾ ಮೂರು ಜನ ಇದ್ದೀವಿ ಅಂತಂದ್ರೆ ಮೂವತ್ತು ಕೆಜಿ ಅಕ್ಕಿ ಕೊಡಬೇಕು, ಐದು ಕೆಜಿ ಅವರೇ ಇಟ್ಕೊಂತಾರೆ, ಇನ್ನು ಉಳಿದ ಇಪ್ಪತ್ತೈದು ಕೆಜಿ ಅಕ್ಕಿ ಕೊಡ್ತಾರೆ ಅಥವಾ ಹತ್ತು ಕೆಜಿ ಅಕ್ಕಿನ ಇಟ್ಕೊಂತಾರೆ. ಈ ರೀತಿಯಾಗಿ ರೇಷನ್ ಕೊಡುವಾಗ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ತುಂಬಾ ಜನ ಹೇಳ್ತಾ ಇದ್ರಿ. ಆ ರೇಷನ್ ಅಂಗಡಿಗೆ ನೀವು ಅಕ್ಕಿ ತಗೊಳ್ಳೋದಕ್ಕೆ ಹೋದಾಗ ಗೌರ್ಮೆಂಟ್ ಕಡೆಯಿಂದ ಅಂದ್ರೆ ಪ್ರತಿ ತಿಂಗಳು ಎಲ್ಲರಿಗೂ ಕೂಡ ಹತ್ತತ್ತು ಕೆಜಿ ಅಕ್ಕಿ ಕೊಡ್ಲೇಬೇಕು. ಪ್ರತಿ ಅಂದ್ರೆ ತಲಾ ಒಬ್ಬೊಬ್ರಿಗೂ ಕೂಡ ಹತ್ತತ್ತು ಕೆಜಿ ಅಕ್ಕಿ ಸಿಗ್ಲೇಬೇಕಾಗತ್ತೆ. ಆ ರೀತಿಯಾಗಿ ಏನಾದ್ರು ಮಾಡ್ತಾ ಇದ್ದಾರೆ, ಹತ್ತು ಕೆಜಿ ಅಕ್ಕಿ ಇಟ್ಕೊಳ್ಳೋದಾಗ್ಲಿ ಐದು ಕೆಜಿ ಅಕ್ಕಿ ಇಟ್ಕೊಳ್ಳೋದಾಗ್ಲಿ ಕೇಳಕ್ ಹೋದ್ರೆ ಸೊ ನಾವ್ ಈ ರೀತಿನೇ ಕೊಡೋದು, ತಗೊಂಡ್ರೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಸುಮ್ನೆ ಇರಿ, ಈ ತರ ಎಲ್ಲ ಮಾತುಗಳು ಕೂಡ ಆಡ್ತಾರೆ. ಈ ತರ ಏನಾದ್ರು ನೀವು ಕೂಡ ಸಮಸ್ಯೆ ಎದುರಿಸ್ತಾ ಇದ್ದೀರಾ, ನಿಮ್ಮಲ್ಲೂ ಕೂಡ ಈಗ ಮೂವ ಮೂರ್ ಜನ ಇರ್ತೀರಾ, ಮೂವತ್ತು ಕೆಜಿ ಅಕ್ಕಿ ಬರ್ಬೇಕಾಗಿರುತ್ತೆ, ಇಪ್ಪತ್ತು ಕೆಜಿ ಅಕ್ಕಿ ಕೊಡೋದು, ಹತ್ತು ಕೆಜಿ ಅಕ್ಕಿ ಮಡಿಕೊಳ್ಳೋದು, ಈ ತರ ಏನಾದ್ರು ಮಾಡ್ತಾ ಇದ್ರೆ ಸಮಸ್ಯೆನ, ಸೊ ಈ ತರ ನಿಮಗೆ ಮೋಸ ಮಾಡ್ತಾ ಇದ್ರೆ ಅದನ್ನ ನೀವು ಆಹಾರ ಇಲಾಖೆಗೆ ಹೋಗಿ ಅಂತಂದ್ರೆ ಫುಡ್ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ, ಅದಕ್ಕೆ ಅಲ್ಲಿ ಅವರು ಆಕ್ಷನ್ ತಗೊಂಡೇ ತಗೋತಾರೆ. ಯಾಕಂತಂದ್ರೆ ಈ ರೀತಿಯಾಗಿ ಜನಗಳಿಗೆ ಮೋಸ ಮಾಡೋದು ತಪ್ಪು. ಅವರು ಅಕ್ಕಿನ ತಗೊಂಡು ಅಕ್ಕಿನ ಮಾರ್ಕೊಂತಾರೆ ಹಣಕ್ಕೆ, ಓಕೆನಾ. ಇವಾಗ ನಿಮ್ಮಲ್ಲಿ ಅಕ್ಕಿನ ತಗೊಂತಾರೆ, ಈಗ ಹತ್ತತ್ತು ಕೆಜಿ ಅಂತಂದ್ರೆ ಲೆಕ್ಕ ಹಾಕಿ ಒಬ್ರಿಗೆ ಈ ತರ ಮೋಸ ಮಾಡಿದ್ರೆ ಎಷ್ಟು ಜನಗಳು ಅಕ್ಕಿ ತಗೋತಾರೆ. ಒಂದು ಹಳ್ಳಿಗಳಲ್ಲಿ ನೀವು ನೋಡ್ಬೋದು, ಒಂದ್ ಹತ್ತಳ್ಳಿ ಐದಳ್ಳಿ ಈ ರೀತಿಯಾಗಿ ಗುಂಪು ಮಾಡಿ ಒಂದು ರೇಷನ್ ಅಂಗಡಿ ಅಂತ ಇಟ್ಟಿರ್ತಾರೆ ಗೌರ್ಮೆಂಟ್ ಕಡೆಯಿಂದ, ಓಕೆನಾ.
ಆ ಒಂದು ರೇಷನ್ ಅಂಗಡಿಗೆ ಬಂದು ಎಲ್ಲರೂ ಕೂಡ ಅಲ್ಲಿ ರೇಷನ್ನ ತಗೊಂತಾರೆ ನ್ಯಾಯಬೆಲೆ ಅಂಗಡಿಗೆ ಬಂದು. ಬಟ್ ಇವಾಗ ಈ ತರ ಮಾಡಿದಾಗ ಮೋಸ ಮಾಡ್ತಾ ಇದಾರೆ, ಅದು ಐದ್ ಕೆಜಿ ಅಕ್ಕಿ ಇಟ್ಕೊಂತಾ ಇದಾರೆ, ಹತ್ತು ಕೆಜಿ ಅಕ್ಕಿ ಇಟ್ಕೊಂತಾ ಇದಾರೆ, ಕೇಳಕ್ ಹೋದ್ರೆ ನಿಮ್ಗೇನೆ ಧಮಕಿ ಹಾಕ್ತಾರೆ ಅಲ್ವಾ? ಸೊ ಈ ತರ ಏನಾದ್ರೂ ಸಮಸ್ಯೆ ನೀವು ಕೂಡ ಎದುರಿಸ್ತಿದ್ರೆ ನೀವು ಧೈರ್ಯವಾಗಿ ಹೋಗಿ, ಅಂದ್ರೆ ನೀವು ಧೈರ್ಯವಾಗಿ ಹೋಗಿ ಆಹಾರ ಇಲಾಖೆಗೆ ಹೋಗಿ ಕಂಪ್ಲೇಂಟ್ ಮಾಡಿ. ಆದ್ರೆ ನಿಮ್ಗೆ ಮೋಸ ಮಾಡುವಾಗ ಫೋಟೋನೋ ಅಥವಾ ವಿಡಿಯೋನೋ ಮಾಡ್ಕೊಂಡು ಹೋಗಿ, ಯಾಕಂತಂದ್ರೆ ಪ್ರೂಫ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ ಪ್ರೂಫ್ನ ನೀವು ತೋರಿಸಿದಾಗ ಈಗ ಅವ್ರು ನಿಮ್ಗೆ ಏನಾದ್ರೂ ಹೇಳ್ತಾ ಇರ್ತಾರೆ ನೋಡಿ, ಈ ತರ ನಾವು ಕೊಡೋದೇ ಇಷ್ಟು, ತಗೊಂಡ್ರೆ ತಗೋಬಹುದು, ಇಲ್ವಾ ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇರಿ. ಈ ರೀತಿಯಲ್ಲೂ ಕೂಡ ಈ ತರ ನಡೀತಾ ಇದ್ದಾವೆ. ತುಂಬಾ ಹಳ್ಳಿಗಳಲ್ಲಿ ಈ ತರ ಮೋಸ ಮಾಡ್ತಾ ಇದ್ದಾರೆ. ಅಂಡ್ ಸಿಟಿಗಳಲ್ಲಿ ಮೋಸ ಮಾಡೋದಿಲ್ಲ ಬಿಡಿ, ಆ ಸಿಟಿಗಳಲ್ಲಿ ಎಷ್ಟು ಅಕ್ಕಿ ಕೊಡ್ಬೇಕೋ ಅಷ್ಟೇ ಕೊಟ್ಟೆ ಕೊಡ್ತಾರೆ. ಬಟ್ ಈ ತರ ಹಳ್ಳಿಗಳಲ್ಲಿ ಅಂದ್ರೆ ಹಳ್ಳಿ ಜನಗಳಿಗೆ ಅಂದ್ರೆ ಕೇಳೋದಿಲ್ಲ, ಎಜುಕೇಶನ್ ಅಷ್ಟಾಗಿ ಅವರು ಮಾಡಿರೋದಿಲ್ಲ, ಅದರಿಂದ ಅವ್ರು ಅದ್ರ ಬಗ್ಗೆ ಅವ್ರಿಗೆ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು ಯಾಮಾರಿಸ್ಕೊಂಡು ಹೋಗ್ತಾನೆ ಇರ್ತಾರೆ, ಮೋಸ ಮಾಡ್ಕೊಂಡು ಜನಗಳಿಗೆ. ಆ ಅಕ್ಕಿನ ಅವರು ಹಣಕ್ಕೆ ಮಾರ್ಕೊಂಡು ಮತ್ತೊಂದು ಏನೋ ಒಂದು ಮಾಡ್ಕೊಂತಾರೆ. ಸೊ ಈ ತರ ಪ್ರಾಬ್ಲಮ್ಸ್ನ ನೀವು ಎದುರಿಸ್ತಾ ಇದ್ದೀರಾ, ನಿಮ್ಮ ಮನೇಲಿ ಯಾರಾದ್ರೂ ಈ ತರ ಪ್ರಾಬ್ಲಮ್ಸ್ ಇದ್ದಾರೆ ಅಥವಾ ಹಳ್ಳಿಲೇ ಆಗ್ಲಿ, ಹಳ್ಳಿಲೇ ಮೇಯ್ನ್ ಆಗಿ ಇಂಪಾರ್ಟೆಂಟ್ ಆಗಿ ಈ ತರ ಕೆಲಸಗಳು ನಡೀತಾ ಇರೋದು. ಆದ್ರಿಂದ ಈ ತರ ಯಾರ್ಯಾರಿಗೆ ಮೋಸ ಆಗ್ತಾ ಇದೆ ಅವರು ಹೋಗಿ ಆಹಾರ ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ಕಂಪ್ಲೇಂಟ್ ಕೊಡಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ಅದಾದ ನಂತರ ನೋಡಿ ಅಲ್ಲಿ ನಿಮ್ಗೆ ಎಷ್ಟು ಅಂದ್ರೆ ಅಕ್ಕಿ ಕೊಡ್ಬೇಕೋ ಅದು ಕೊಟ್ಟೆ ಕೊಡ್ತಾರೆ. ಹತ್ತು ಕೆ ಜಿ ಅಕ್ಕಿ ಅಂದ್ರೆ ಹತ್ತು ಕೆ ಜಿನೇ ಕೊಟ್ಟೆ ಕೊಡ್ತಾರೆ. ಒಂದ್ಸಲ ನೀವು ಈ ತರ ಎಷ್ಟೋ ದಿನಗಳ ಅಂದ್ರೆ ತುಂಬಾ ಜನ ನನಗೂ ಕೂಡ ಹೇಳ್ತಾ ಇರ್ತಾರೆ, ಮೇಡಮ್ ನಾವ್ ಎಷ್ಟೋ ತಿಂಗಳಿಂದ ಈ ತರ ಮೋಸ ಮಾಡ್ತಾ ಇದ್ದಾರೆ ನಮಗೆ ಅಂತ ಅಂದ್ಬಿಟ್ಟು. ತುಂಬಾ ಹಳೆ ವಿಡಿಯೋದಲ್ಲಿ ಯಾರೋ ಒಬ್ರು ಹತ್ರ ಕಮೆಂಟ್ ಮಾಡಿದ್ರು, ಬಟ್ ನನ್ಗೆ ಅಷ್ಟಾಗಿ ನಾನು ಅಲ್ಲಿ ವಿಡಿಯೋದಲ್ಲಿ ಯಾವ ವಿಡಿಯೋದಲ್ಲೂ ಕೂಡ ಹೇಳಿರ್ಲಿಲ್ಲ. ಬಟ್ ಈಗ ಈ ಒಂದು ವಿಡಿಯೋದಲ್ಲಿ ಅಂದ್ರೆ annabhagya ಯೋಜನೆಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ, ಈ ತರ ಮೋಸ ಆಗ್ತಾ ಇದ್ರೆ ನ್ಯಾಯ ಕೇಳೋದು ನಿಮ್ಮ ಹಕ್ಕು. ಸೊ ನ್ಯಾಯನ ಕೇಳಿ, ಇದ್ರಲ್ಲಿ ಏನು ಅನ್ಯಾಯ ಅಂತಲ್ಲ, ನ್ಯಾಯ ಅವ್ರು ನಿಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಹೊರತು ನೀವ್ ಯಾವುದೇ ತರ ಅವ್ರಿಗೆ ಅನ್ಯಾಯನ ಮಾಡ್ತಾ ಇಲ್ಲ. ಈ ತರ ಇದ್ರೆ ದಯವಿಟ್ಟು ಕೇಳಿ, ಏನಿಲ್ಲ ನಿಮ್ ಪರನೇ ನಿಂತ್ಕೊಳ್ಳುತ್ತೆ, ಓಕೆನಾ? ಆಹಾರ ಇಲಾಖೆ ನಿಮ್ ಪರನೇ ಇರುತ್ತೆ, ಸುಮ್ ಸುಮ್ನೆ ನೀವು ಹೇಳೋದಿಕ್ಕಾಗೋದಿಲ್ಲ ಅಲ್ವಾ? ಅದರಿಂದ ನಾನು ಹೇಳೋದು ಒಂದು ಪ್ರೂಫ್ ಅನ್ನೋದನ್ನ ಇಟ್ಕೊಂಡಿರಿ, ಯಾಕಂತಂದ್ರೆ ಪ್ರೂಫ್ ಇದ್ರೆ ಬೇಗ ನ್ಯಾಯ ಸಿಕ್ಬಿಡುತ್ತೆ ನಿಮಗೆ. ಆದ್ರಿಂದ ಅಷ್ಟೇ ನಾನು ಹೇಳೋದು. ಎಷ್ಟೇ ಪವರ್ ಇರ್ಲಿ ಏನಿರ್ಲಿ, ಈ ಒಂದು ಎವಿಡೆನ್ಸ್ ಇದೆ ಅಥವಾ ಪ್ರೂಫ್ ಇದೆ ಅಂತಂದಾಗ ಅಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಅದರಿಂದ ನಾನು ಹೇಳ್ತಾ ಇರೋದು ಈ ತರ ಇರೋರು ನಾನು ಯಾವ ತರ ಹೇಳಿದಿನೋ ಅದನ್ನ ಫಾಲೋ ಮಾಡಿ ಅಂತ ಕೂಡ ಹೇಳ್ತೀನಿ. ಈಗ annabhagya ಯೋಜನೆಯ ಜನವರಿ ತಿಂಗಳ ಅಕ್ಕಿ ಹಣ ಕೂಡ ಮೇ ತಿಂಗಳಲ್ಲೇ ಸಿಗ್ತಾ ಇರುವಂತದ್ದು ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ಗುಡ್ ನ್ಯೂಸ್ನು ಕೂಡ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.